ಇದೇ ಮಾಡಿಲ್ಲ. ಅವು ಹೊಡಿಯಲಿ, ಹೊಡಿಯೋ ಹೊಡಿಯೋ. ಏ ಗುಂಡ ಬರ,
ಬರಗುಂಡ.
ಓಡು. ಇದು ಈ ಹಾವುಗಳು ನೋಡ್ತಾ ಇದ್ರೆ ಎರಡು ಹಾವು ನಾಗರಾವು ಇದ್ದಂಗೆ ನನಗೆ ಕಾಣಿಸ್ತಾ ಐತೆ.
ನಾಗರಾವು.
ನಾಗರಾವು ಒಂದು ಜೇರು ಹೋತ. ಇದು ಇಷ್ಟು ಹತ್ತರದಿಂದ ನಾ ಮಾಡ್ತಾ ಇದ್ದೀನಿ ನೋಡ್ರಿ. ತುಂಬ ನೋಡ್ರಿ, ಇಲ್ಲಿ ನಮ್ಮ ಮನೆ ಹತ್ರನೇ ಇದು ಮಾಡ್ತಕ್ಕಂಥದ್ದು. ಇದು ಯಾವುದು ನಾಗರಾವು, ಯಾವ್ದು ಜೇರಿ ಹೋತ?
ಉದ್ದಕ್ಕಿಲ್ಲ ನಾಗರಾವು ಅನಿಸ್ತದೆ.
ಹ್ಞೂ,
ಎರಡು ತಲೆ ಎತ್ತದ,
ಎರಡು ಒಂದು ಆರರಿಂದ ಏಳು ಅಡಿ ಮೇಲೆ ಐತಪ್ಪ ಇವು ಹಾವುಗಳು. ಅಲ್ಲೇ ಉತ್ತ ಐತ್ ನೋಡ್ರಿ ಪಕ್ಕದಲ್ಲಿನೇ.
ಎರಡು ತಲೆ ಎತ್ತದ.
ಎರಡು ಹಾವುಗಳು ಸಂಪರ್ಕ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಯಾವುದು ನಾಯಿಗಳು ಬಂತು, ನಾಯಿಗಳು ಹೊಡಿಯೋಣ ಅಂತೇಳಿ ನಮ್ಮನ್ನ ನಾವು ಸಾಕ್ತಾ ಇರೋ ನಾಯಿಗಳನ್ನು ಹಿಂಬಾಲಿಸ್ಕೊಂಡು ಬಂದ್ವಿ. ಬಂದರೆ ನಮ್ಮ ನಾಯಿಗಳು ಕೂಡ ಈ ಹಾವುಗಳ ಹತ್ರಕ್ಕೆ ಹೋಯ್ತು. ನಮಗೆ ಭಯ ಆಗೋಯ್ತು, ಎಲ್ಲಿ ಹಾವು ಹಾವುಗಳು ನಾಯಿನ ಕಚ್ತಾವೋ ಏನೋ ಅಂತ ಭಯಪಟ್ವಿ. ಭಯ ಪಟ್ಟಾಗ ನಮ್ಮ ನಾಯಿಗಳು ನೋಡ್ರಿ ಅಷ್ಟು ದೂರ ಓಡಿಸ್ಬಿಟ್ವಿ. ಇಲ್ಲೊಂದೈತೆ, ಅಲ್ಲಿ ಬತ್ತೈತೆ ನೋಡ್ರಿ. ಇನ್ನೂ ಹತ್ತು ಕಡೆ ಹೋಗೈತೆ, ಅಲ್ಲಿ ಬತ್ತೈತೆ. ಈ ನಾಯಿಗಳನ್ನೆಲ್ಲ ಇಲ್ಲಿ ಓಡಿಸ್ತೀವಿ. ಓಡಿಸಿದ್ರೆ ಕೂಡ ಅವು ಇಲ್ಲೇ ಬಂದ್ವು. ಇವತ್ತು ಗುರುವಾರ ದಿನ, ಗುರುವಾರ ಈ ನೋಡ್ರಿ ನಮ್ಮ ನಾಯಿಗಳು ಭಯ ಬಿದ್ದು ಅವು ಪಾಡ್ಕ ಹೋಗ್ತಾವೆ. ಅವ್ರ ಹತ್ರ ನಾಯಿ ಹಾವುಗಳ ಹತ್ರಗೇನು ಹೋಗ್ತಾ ಇಲ್ಲ.
ಒಂದೆರಡು.
ಏ ಬ್ಲ್ಯಾಕಿ ಬರ ಬಾ. ಉತ್ತ ಒಳಗಡೆ ಹೋಗ್ಬಿಡ್ತೈತ್ ನೋಡ್ರಿ. ಏ ಬರ. ಹಾಂ, ಉತ್ತ ಒಳಗಡೆ ಹೋಯ್ತು. ಎರಡು ಹಾವುನು ಉತ್ತ ಒಳಗಡೆ ಹೋಗ್ಬಿಡ್ತು. ಅಂದರೆ ಇಲ್ಲಿ ನಮ್ಮ ಮನೆ ಹತ್ರ ಹತ್ರ ದೊಡ್ಡ ದೊಡ್ಡ ಹಾವುಗಳೈತೆ ಅಂತ ಇವತ್ತು ನಾವು ಕನ್ಫರ್ಮ್ ಮಾಡ್ಕೊಂಡ್ವಿ. ನೋಡ್ತಾ ಇತ್ತು ನೋಡ್ರಿ, ಅದು ಒಳಗಡೆ ಹೋಗಿ ಈಗ ನಾಯಿಗಳು ಬಂದಿದ್ದಕ್ಕೆ ಏನೋ ಸ್ವಲ್ಪ ಭಯ ಬಿದ್ದೈತೇನೋ ಗೊತ್ತಿಲ್ಲ, ಉತ್ತ ಒಳಗಡೆ ಹೋಯ್ತು, ಆಚೆ ಬಂತು. ಏಯ್ ಬರ ಗುಂಡ. ಓ, ಇದು ನಾಗರಾವ್ ಇದ್ದಂಗೆ ಐತ್ರಿ. ಏ ಗುಂಡ,
ಅಂಕಲ್ ಎಲ್ಲ ಭಯ ಆಗ್ತೈತೆ ಅಂಕಲ್. ಅಂಕಲ್ ಈ ಪಕ್ಕ ನಾಗರಾವ ಅಲ್ಲ uncle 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 ಬರ್ತದೆ ಅಂಕಲ್ ಅದು.
ಇನ್ನೊಂದು ಅಲ್ಲೇ ಐತಲ್ಲ, ಈಗ ಮತ್ತೆ ಬರ್ತವೆ. ಅಮ್ಮ, ಇನ್ನೂ ಎರಡು ಐತೆ.
ಮೂರು ಅಂಕಲ್ ಬನ್ನಿ ಅಂಕಲ್, ಹೊರಟೋಣ.
ಇರೋ, ಏನು ಭಯ ಏನಂತ.
ಇಲ್ಲ ಅಂಕಲ್ ಭಯ.
ಹಾಂ, ಮತ್ತೆ ಮತ್ತೆ ಸಂಪರ್ಕಕ್ಕೆ ಬರ್ತಾವೆ ನೋಡ್ರಿ ಉತ್ತದ ಒಳಗಡೆಯಿಂದ. ಓಯಮ್ಮ, ಎರಡಲ್ಲ ಸ್ವಾಮಿ, ಮೂರು ಇರೋದು. ಇವು ನೋಡ್ಸು, ನಾವು ಎರಡು ಅನ್ಕೊಂಡ್ವಿ, ಒಟ್ಟು ಇಲ್ಲಿ ಮೂರು ಹಾವು ಐತೆ.
ಇನ್ನ ಹೊತ್ತ ಒಳಗಡೆ ಇರ್ಬೋದು
ಇನ್ನ ಉತ್ತದ ಒಳಗಡೆ ನೋಡ್ರಿ ನೋಡ್ರಿ, ಅಲ್ಲಲ್ಲಿ ಅಲ್ಲಿ ಅಲ್ಲಿ ಇನ್ನೊಂದು ನೋಡ್ರಿ, ತಲೆ ಕಾಣಿಸ್ತೈತೆ. ನಮ್ಮ ಕಡೆನೇ ಬರೋಂಗೈತಪ್ಪ, ನಮಗೂ ಸ್ವಲ್ಪ ನೋಡ್ರಿ. ಅಲ್ಲಿ ಒಂದು
ಅಂಕಲ್. ಬನ್ನಿ ಬನ್ನಿ ಅಂಕಲ್, ನಮ್ಮ ಕಡೆನೂ ಬರಂಗಾವ ಅಂಕಲ್. ಇವು
ಬರಲ್ಲ, ಅವು ಪಾಟ್ಕ ಅವು ಮಾಡ್ತಾವೆ, ಸಂಪರ್ಕ ಮಾಡ್ಕೊಂತವೆ. ನಿನ್ಗೆ ಯಾಕೆ ಸುಮ್ಮನೆ ಇರು.
ಯಾರೋ ಬರ್ತಾರ ಅಂಕಲ್, ಬರ್ತಾರೆ ಅವ್ರು ಯಾರೋ ಬರ್ತಾರೆ.
ಏ ಆವೈತೆ, ದೂರ ಬರ್ರಿ.
ಹಾ ನಾಗರಾವು
ನಾಗರಾವು ಜೇರಿ ಹೋತ.
ಅಂಕಲ್ ಬನ್ನಿ ಅಂಕಲ್.
ಇವು ನೋಡಿ ಹೋಗ್ಲಿ ಅತ್ತ, ಅದು ಅದು ಹೋಗ್ತಲ್ಲ,
ಅಂಕಲ್, ಇದ್ರ ಮೇಲೆ ನಂಗೆ ಯಾಕೆ ಭಯ?
ಏನು ಮಾತನಾಡಬೇಡ ಸುಮ್ಮನೆ. ಆ ಬಾ, ಇಲ್ಲೇ ಐತೆ, ತೋರಿಸ್ತೀನಿ ಬಾ. ಈ ಎರಡು, ಒಂದು ನಾಗರಾವು ಒಂದು ಜೇರುಬೋತ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮಗೇನಾದ್ರೂ ಯಾವಾಗಲೂ ಯಾವ ಅಂತ ನಿಮ್ಗೆ ಗೊತ್ತಿದ್ದರೆ ಆ ಹಾವುಗಳನ್ನು ಕಾಮೆಂಟ್ ಮಾಡಿ. ನಾನು ಅನ್ಕೊಂಡಿರೋದು ಒಂದು ಜೇರಿಬೋತ, ಒಂದು ನಾಗರಾವು ಅಂತ. ಅಲ್ಲಿ ಉತ್ತದಲ್ಲಿ ಇಲ್ಲಿ ಒಂದು ಇನ್ನೊಂದು ಐತೆ, ಒಟ್ಟು ಮೂರೋ ನಾಲ್ಕು ಇದ್ದಂಗೆ ಐತೆ ಇವುಲ್ಲಿ. ಏ ವೈಟಿ ಬಾ ದೂರ.
ಏನೋ ಒಂದು ನಾಗರಾವು ಒಂದು ಜರಿ ಹೋತ ಅನ್ಕೊಂಡಿದ್ದೀನಿ.
ಇಲ್ಲ ಅಣ್ಣ, ಎರಡು ಜರಪತ್ತೆ, ಎರಡು ಜರಪತ್ತೆ.
ಹಾಂ, ಇಲ್ಲ, ಒಂದು ವೈಟ್ ಐತೆ, ಒಂದು ಬ್ಲ್ಯಾಕ್ ಜ ಲೈ.
ವೈಟ್ ಇರೋ ಜರಪತ್ತು, ಇದು ಜರಪತ್ತೆ.
ಹಾಂ, ಹೌದಾ?
ಹಾ, ಇಲ್ಲ ಅಂದ್ರೆ ಬೇಡ, ಸರಿಯಾಗಿ ಎತ್ತುತ್ತೆ ನಾಗರವ ಅಂತ.
ಆ ಬ್ಲ್ಯಾಕ್ ಕಲರ್ ಇರೋದು ನಾಗರಾವ್ ಅನ್ಕೊಂಡಿದ್ದೀನಿ.
ಇಲ್ಲ ಅಣ್ಣ, ನಾಗರವಲ್ಲ ಇದು.
ಪಡ ಐತಿ ಅದಕ್ಕೆ.
ಅದೊಂದು ಅದೊಂದು ಇಲ್ಲ.
ಈ ವಿಡಿಯೋ ನಿಮ್ಗೇನಾನ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ನಮಸ್ಕಾರ ಎಲ್ಲ SUVARNA PANCHAYATHI ವೀಕ್ಷ ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ನೀವು ನೋಡ್ತಾ ಇರೋಂಥ ಈ ವಿಡಿಯೋ ಎರಡು ಹಾವುಗಳು ಒಂದೇ ಕಡೆ ಇರುವಂಥದ್ದು ಮತ್ತು ಎರಡು ಹಾವುಗಳು ಬೆಸೆದ್ಕೊಂಡಿರುವಂಥದ್ದು. ಇದು ನಾರ್ಮಲ್ ಆಗಿ ಮೂರು ಥರ ಮೂರು ರೀಸನ್ಸ್ಗೋಸ್ಕರ ಆಗುತ್ತೆ. ಮೊದಲನೇದೇನು ಅಂತಂದರೆ ಎರಡು ಹಾವುಗಳು, ಒಂದು ಗಂಡು ಮತ್ತು ಒಂದು ಹೆಣ್ಣು ಸೇರುವಂಥದ್ದು. ಎರಡನೇದು ನಿಮಗೆ ಎರಡು ಗಂಡುಗಳು ಆ ಏರಿಯಾದಲ್ಲಿ ಇರುವಂಥ ಒಂದು ಹೆಣ್ಣು ಹಾವುಗೋಸ್ಕರ ಈ ರೀತಿ ಸೇರ್ತದೆ. ಮತ್ತು ಮೂರನೇದೇನು ಅಂದರೆ ಆ ಜಾ ಆ ಹಾವು ಇರುವಂಥ ಜಾಗಕ್ಕೆ, ಒಂದು ಹಾವು ಇರುವಂಥ ಜಾಗಕ್ಕೆ ಎರಡನೇ ಹಾವು ಬಂದಾಗ, ಹೊಸ ಹಾವು ಬಂದಾಗ ಅದನ್ನು ಟೆರಿಟೋರಿಯಲ್ ಫೈಟ್ ಅಂತ ಕರೀತಾರೆ. ಆ ಫೈಟ್ಗೋಸ್ಕರ ಅದು ಬಂದು ನಿಮಗೆ ಆ ಥರ ನಿಮಗೆ ಈ ವಿಡಿಯೋ ಥರ ಸಿಗುತ್ತೆ ನಿಮಗೆ. ಮತ್ತು ಎರಡನೇದೇನು ಅಂತಂದರೆ, ಎರಡನೇ ವಿಷಯ ಏನು ಅಂದರೆ, ಈ ಟೈಮ್ಗಳಲ್ಲಿ ಅದನ್ನು ನೋಡಬಾರ್ದು, ಅದನ್ನು ವೀಡಿಯೋ ಮಾಡಬಾರ್ದು, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಇದು ಟೋಟಲಿ ರಾಂಗ್ ಇದು. ಆ ಕಾರಣಕ್ಕೋಸ್ಕರ ಈ ಥರದ್ದಿದ್ರೆ ವೆರಿ ವೆರಿ ಇಂಪಾರ್ಟೆಂಟಾಗಿ ಎಲ್ಲ ತಿಳ್ಕೊಬೇಕಾಗಿರುವಂಥ ವಿಷಯ. ಆದ್ದರಿಂದ ದಯವಿಟ್ಟು ಇದನ್ನೆಲ್ಲ ನೋಡಿ, ಪರವಾಗಿಲ್ಲ, ಏನೂ ತೊಂದರೆ ಆಗಲ್ಲ. ಮತ್ತು ಹಾವುಗಳು ಜನರಲ್ಲಾಗಿ ನೀವು ಮನೆ ಹತ್ರ ಇದ್ದರೆ ಮತ್ತು ನಿಮ್ಮ ಮನೆ ಸುತ್ತಮುತ್ತ ಏನಾನ ಇದ್ರದ್ದು ಫ್ಲವರ್ ಪಾಟ್ಸ್ ಹಾಕಿದರೆ ಮತ್ತು ನಿಮಗೆ ನಿಮ್ಮ ಖಾಲಿ ಸೈಟ್ ಇದ್ದರೆ ಅದನ್ನೆಲ್ಲ ದಯವಿಟ್ಟು ಬೆಂಕಿ ಹಾಕೋದಾಗಲಿ ಕ್ಲೀನ್ ಮಾಡೋದಾಗಲಿ ಅದನ್ನು ಮಾಡಬೇಡಿ. ಯಾಕೆಂದರೆ ಅದು ಬಚ್ಚಿಟ್ಕೊಳ್ಳೋ ಜಾಗ ಆದ್ದರಿಂದ ಸಡನ್ನಾಗಿ ಅದು ಬಂದು ಒಳಗಡೆ ಹೈಡ್ ಆಗುವಂಥ ಚಾನ್ಸಸ್ ಹೆಚ್ಚಿರುತ್ತೆ. ನೀವು ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ರೆ ಅದಕ್ಕೆ ಸೇಫಾಗಿ ಇರೋ ಜಾಗ ಯಾವುದು? ನಮ್ಮ ಡೈರೆಕ್ಟಾಗಿರುವಂಥ ನಮ್ಮ ಮನೆಗಳು. ಆ ಕಾರಣದಿಂದ ಯಾವತ್ತೂ ಕೂಡ ಹಾವುಗಳಿಗೋಸ್ಕರ ಆ ಜಾಗ ಸಪ್ರೇಟಾಗಿ ಬಿಟ್ಬಿಡಿ. ಎಲ್ಲಿ ಅದನ್ನು ಬಚ್ಚಿಟ್ಕೊಳ್ಳೋ ಜಾಗ ಬೇಕೋ ಅದಕ್ಕೆ ಅಲ್ಲೇ ಹೋಗುತ್ತೆ. ಅದು ಯಾವಾಗ ಕ್ಲೀನ್ ಆಗುತ್ತೋ ಡೈರೆಕ್ಟಾಗಿ ಎಲ್ಲ ಹಾವುಗಳು ಕೂಡ ನಮ್ಮ ಮನೆಗಳಿಗೆ ಬರುತ್ತೆ. ಆ ಕಾರಣದಿಂದ ಮನೆಯಲ್ಲಿ ಈ ಹೊರಗಡೆ ಇರುವಂಥ ಶೂಗಳು ನಾವು ನಾರ್ಮಲಾಗಿ ಇಟ್ಟಿರ್ತೀವಿ. ಇದೆಲ್ಲ ಸೀಸನ್ ಇದು. ಈ ಸೀಸನ್ ಆದಮೇಲೆ ಎಲ್ಲ ನಾಗರಾವನ ಮೊಟ್ಟೆಗಳಾಗಿರ್ಬೋದು ಅಥವಾ ಜ್ವರಪತದ ಮೊಟ್ಟೆಗಳಾಗಿರ್ಬೋದು ಎಲ್ಲ ಒಡೆದು ಈಚೆ ಬರುವಂಥದ್ದು. ಅದು ಭಾಳ ಭಾಳ ಸಣ್ಣದಾಗಿರುತ್ತೆ. ಆ ಸಣ್ಣದಾಗಿರುವಂಥ ಮರಿಗಳೆಲ್ಲ ಡೈರೆಕ್ಟಾಗಿ ಬಂದು ನಿಮ್ಮ ಶೂ ಒಳಗಡೆ ಸೇರಿಕೊಳ್ಳುತ್ತೆ. ನಾವು ಬೆಳಗ್ಗೆ ಯೂಸ್ ಮಾಡಬೇಕಾದಾಗ ಯಾರು ಕೂಡ ಶೂಗಳನ್ನ ಚೆಕ್ ಮಾಡಿ ಅದನ್ನು ಇವು ಹಾಕ್ಕೊಳ್ಳಲ್ಲ, ಡೈರೆಕ್ಟಾಗಿ ಕಾಲಿಡ್ತೀವಿ ಒಳಗಡೆ. ಅದು ಒಳಗಡೆ ಏನಿದೆ ಅಂತ ಒಂದ್ಸರಿ ಚೆಕ್ ಮಾಡಿಬಿಟ್ಟು ದಯವಿಟ್ಟು ಯೂಸ್ ಮಾಡಿ. ಮತ್ತು ಈ ಥರ ಒಂದು ನೀವು ನೋಡ್ತಾ ಇರೋಂಥ ವಿಡಿಯೋ ಇದು ಅಪರೂಪಕ್ಕೆ ಅಪರೂಪಕ್ಕೆ ಸಿಗುವಂಥದ್ದು ನಮಗೆ. ದಯವಿಟ್ಟು ಅದನ್ನು ನೋಡಿ ಎಂಜಾಯ್ ಮಾಡಿ, ಒಂದು ಸ್ಪೇಸ್ ಕೊಡಿ ಒಂದು ಇದಕ್ಕೆಲ್ಲನೂ ಹಾವುಗಳಿಗೆ. ಮತ್ತು ಯಾವುದೇ ಕಾರಣಕ್ಕೂ ಹಾವುಗಳನ್ನ ಸಾಯಿಸ್ಬೇಡಿ. ನನ್ನ ಹೆಸರು ಮುರಳಿ ಅಂತ, ನಾನು ಸ್ನೇಕ್ ರೆಸ್ಕ್ಯೂವರ್ ಆದ್ರಿಂದ ನಿಮಗೆ ಈ ವಿಡಿಯೋ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸಿ ಜನರಲಾಗಿ ಒಂದು ಈ ಥರ ಎರಡು ಹಾವುಗಳ ಜೊತೆಲಿದ್ದಾಗ ಭಾಳ ಜನ ಅಂದ್ಕೊಳ್ಳೋದಂದರೆ ಒಂದು ನಾಗರಹಾವು ಒಂದು ಜ್ವರಪಥ ಅಂತ ಹೇಳ್ತಾರೆ. ಅದೆಲ್ಲ ಟೋಟಲಿ ರಾಂಗ್ ಅದು. ಯಾಕೆಂದರೆ ಇವಾಗ ನಮಗಾದರೆ ಒಬ್ಬರು ಬೇರೆ ಬೇರೆ ಜಾತಿಯವರಾಗಲಿ ಬೇರೆ ಬೇರೆ ಮತದವರಾಗಲಿ ಆಗಲಿ ಅದನ್ನೆಲ್ಲ ನಾವು ಮದುವೆ ಮಾಡ್ಕೋತೀವಿ, ನಮಗೆಲ್ಲ ಮಕ್ಕಳಾಗ್ತವೆ. ಆದರೆ ಹಾವುಗಳಲ್ಲಿ ಆ ಥರ ಇರೋದಿಲ್ಲ. ಅದು ಏನಿರುತ್ತೆ ಅಂತಂದರೆ ಆ್ಯಕ್ಚುಲಾಗಿ ಯಾವ ಜಾತಿ ಹಾವಿರುತ್ತೋ ಅದೇ ಜಾತಿಯ ಹಾವು ಜೊತೆಲಿ ಹೋಗೋದು. ಬೇರೆ ಜಾತಿ ಹಾವುಗಳಲ್ಲಿ ಅದನ್ನು ಮಿಲನ ಆಗೋದು ಭಾಳ ಭಾಳ ಅಪರೂಪ. ಅಪರೂಪ ಅಂತಲ್ಲ, ಟೋಟಲಿ ನಿಲ್ಲದು, ಭಾಳ ನಿಲ್ಲದು. ಆ ಕಾರಣದಿಂದ ಅದು ಬೇರೆ ಜಾತಿಯ ಹಾವು ಇನ್ನೊಂದು ಜಾತಿಯ ಹಾವು ಸೇರೋದು ಅದೆಲ್ಲನೂ ಟೋಟ್ಲಿ ರಾಂಗ್. ಅದು ಜನ ನಂಬಾರ್ದು ಅದನ್ನು.
ಇವಾಗ ನಾಗರಾವು ಮೊಟ್ಟೆ ಇಡ್ತತ್ತಲ್ಲ, ಎಷ್ಟು ದಿನಕ್ಕೆ ಮೊಟ್ಟೆ ಒಡೆಯೋದದು?
ಸಿ ಜನರಲ್ಲಾಗಿ ಒಂದು ಹಾವು ನಲವತ್ತರಿಂದ ಐವತ್ತು ಮೊಟ್ಟೆಗಳವರೆಗೂ ಇಡುತ್ತೆ ಒಂದು ನಾಗರಾವು. ಅದು ಅಷ್ಟೇ ಮತ್ತು ಜ್ವರಪಾತ ಅಷ್ಟೇ. ಜನರಲ್ಲಾಗಿ ನಮ್ಮ ಕಣ್ಣು ಕಣ್ಣಿಗೆ ಬೀಳೋವಂಥದ್ದು ಅದು ಕೂಡ ನಿಮಗೆ ನಲವತ್ತು ಮೊಟ್ಟೆಗಿನ್ನ ಹೆಚ್ಚು ಇಡುತ್ತೆ. ಅದು ಮರಿ ಆಗಬೇಕಾದ್ರೆ ನಿಮಗೆ ಮಿನಿಮಮ್ ಫಾರ್ಟಿ ಫೈವ್ ಡೇಸ್ ಬೇಕು. ಆ ಫಾರ್ಟಿ ಫೈವ್ ಡೇಸ್ ಆದಮೇಲೆ ಅದು ತಾಯಿ ಅದನ್ನು ಮೊಟ್ಟೆಗಳನ್ನ ಬಿಟ್ಬಿಟ್ಟು ಹೊರ್ಟೋಗುತ್ತೆ. ಅದರಲ್ಲಿ ಪೇರೆಂಟಲ್ ಕೇರ್ ಅಂತ ಕರಿತೀವಲ್ಲ ನಾವು, ನಮ್ಮ ಮಕ್ಕಳನ್ನ ಯಾವ ಥರ ನೋಡ್ಕೋತೀವಿ ಆ ಥರ ನೋಡ್ಕೊಳ್ಳೋವಂಥದ್ದು ಯಾವುದು ಚಾನ್ಸಸ್ ಇರಲ್ಲ ಅಲ್ಲಿ. ಅದು ರೆಪ್ಟೈಲ್ಸ್ ಅಲ್ಲ, ಅದು ರೆಪ್ಟೈ ಇದು ಸಸ್ತನಿಗಳದು. ಆ ಕಾರಣದಿಂದ ಸಸ್ತನಿಗಳು ಮಾತ್ರನೇ ನಿಮಗೆ ತಾಯಿ ಎದೆ ಹಾಲು ಕೊಟ್ಟು ನಿಮ್ಮ ನಿಮ್ಮನ್ನು ಚೆನ್ನಾಗಿ ಕಾಪಾಡ್ಕೊಂಬರುತ್ತೆ. ಆ ಕಾರಣದಿಂದ ಅದು ಮೊಟ್ಟೆ ಮರಿ ಆದಮೇಲೆ ಅದು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಅದು ಜೀವನ ಮಾಡೋಕ್ಕೆ ಹೊರಟೋಗುತ್ತೆ.
ಈಗ ಬೇಸಿಗೆ ಕಾಲ ಅಲ್ವಾ, ಬೇಸಿಗೆ ಕಾಲದಲ್ಲಿ ಯಾವ ಯಾವ ಹಾವು ಜಾಸ್ತಿ ಆಚೆ ಬಂದು ಬರೋದು?
ಸಿ ಎಲ್ಲ ಹಾವುಗಳು ಕೂಡ ಜನರಲ್ಲಾಗಿ ಒಂದೇ ಜಾಗದಲ್ಲಿ ಇರುತ್ತೆ ಅನ್ನೋದು ತಪ್ಪದು. ಏಕೆಂದರೆ ಅದಕ್ಕೆ ಎಲ್ಲಿ ಕೂಲಾಗಿರುತ್ತೆ ಅದು ನಮಗೆ, ನಾವು ಬಿಸಿ ರಕ್ತದ ಜ ಜನ, ನಾವು ಬಿಸಿ ರಕ್ತ ಇರೋಂಥ ನಮಗೆ. ಆದರೆ ಇದು ಹಾವುಗಳು ಬಂದು ಕೋಲ್ಡ್ ಬ್ಲಡೆಡ್ ಅನಿಮಲ್ಲು. ಆ ಕೋಲ್ಡ್ ಬ್ಲಡೆಡ್ ಅನಿಮಲ್ ಆದ್ದರಿಂದ ಅವಾಗ ಇಮ್ಮಿಡಿಯೇಟಾಗಿ ಅದಕ್ಕೇನು ಬೇಕು ನಮಗಾದರೆ ಇವಾಗ ತುಂಬ ಬಿಸಿಲಾದರೆ ಕೊಡೆ ಹಿಡಿತೀವಿ, ತುಂಬ ಕೂಲರ್ ಹಾಕೋತೀವಿ, ಏರ್ ಎ ಸಿ ಹಾಕೋತೀವಿ. ಆದರೆ ಅದಕ್ಕೆಲ್ಲ ಯಾವುದೇ ನ್ಯಾಚುರಲ್ ಬೆಳೆಯೋದ್ರಿಂದ ಅದು ತುಂಬ ಆಚೆ ಕಡೆ ಬಿಸಿಲಿದ್ರೆ ತಣ್ಣಗಿರೋ ಜಾಗಕ್ಕೆ ಬರುತ್ತೆ, ಆಚೆ ಕಡೆ ತುಂಬ ತಣ್ಣಗಿದ್ರೆ ಬೆಚ್ಚಗಿರೋ ಜಾಗಗಳಿಗೆ ಹೋಗೋ ಹೋಗೋದ್ರಿಂದ ಆ ಈ ಪರಿಸರದಲ್ಲಿರುವಂಥ ಯಾವುದೇ ಹಾವು ಇರ್ಬೋದು, ಎಲ್ಲ ಕೋಲ್ಡ್ ಬ್ಲಡೆಡ್ ಅನಿಮಲ್ಸ್ ಆದ್ದರಿಂದ ಬಂದು ಸಡನ್ನಾಗಿ ಒಂದು ಜಾಗದಲ್ಲಿ ಸೇರ್ಕೊಳ್ತದೆ. ಆಚೆ ಕಡೆ ಬಿಸಿಲಿದ್ರೆ ತಣ್ಣಗಿರೋ ಜಾಗ, ತಣ್ಣಗಿದ್ರೆ ಆಚೆ ಕಡೆ ವಾತಾವರಣದಲ್ಲಿ ಬೆಚ್ಚಗಿರೋ ಜಾಗಗಳಿಗೆ ಬಂದು ಸ್ಟೇ ಆಗುತ್ತೆ. ಪ್ಲಸ್ ಅದನ್ನು ಅದು ಕಂಟಿನ್ಯೂ ಮಾಡಬೇಕಾದ್ರೆ ಲೈಫು, ಪ್ಲಸ್ ಅದಕ್ಕೇನಾನ ಆಹಾರ ಸಿಗಬೇಕು ಅಂತಂದರೆ ಇಮ್ಮಿಡಿಯೇಟಾಗಿ ಬರೋದನ್ನ ಆ ಜಾಗಕ್ಕೆ.
ಈಗ ಮಳೆಗಾಲದಲ್ಲಿ ಯಾವ ಯಾವ ಹಾವು ಜಾಸ್ತಿ ಆಚೆ ಬರ್ತಾವಂತ?
ಸಿ ಎಲ್ಲ ಹಾವುಗಳು ಬರುತ್ತೆ. ಯಾಕೆಂದರೆ ಇಲಿಗಳು ಕೊರೆದಿರುವಂಥ ಒಂದು ಬಿಲದಲ್ಲಿ ಒಳಗಡೆ ಹಾವು ಹೋಗಿದ್ರೆ ಅದು ನೀರಿಂದ ತುಂಬ್ಕೊಂಬಿಟ್ಮೇಲೆ ಅದೇನಾಗುತ್ತೆ, ಅದಕ್ಕೆ ಉಸಿರಾಡೋಕ್ಕಾಗಲ್ಲ. ಉಸಿರಾಡೋಕ್ಕಾಗಲ್ಲ ಅಂದರೆ ಹೊರಗಡೆ ಬರುತ್ತೆ. ಹೊರಗಡೆ ಬಂದು ಎಲ್ಲ ಕಡೆ ಓಡಾಡೋಕ್ಕೆ ಶುರು ಆಗುತ್ತೆ. ಅದಕ್ಕೆ ಮಳೆಗೂ ಮಳೆ ಬಂದು ಸ್ವಲ್ಪ ಹೊತ್ತಿಗೆನೇ ಭಾಳ ಕಾಲ್ಸು ನಮಗೆ ಬರ್ತಾ ಇರುತ್ತೆ, ನೀವು ಬಂದು ರೆಸ್ಕ್ಯೂ ಮಾಡಿ ಅಂತ. ಯಾಕೆಂತಂದರೆ ಎಲ್ಲೆಲ್ಲಿ ಹಾವುಗಳು ಒಳಗಡೆ ಇರ್ತಾವಲ್ಲ, ಆ ಒಳಗಡೆ ಇರೋ ಹಾವುಗಳೆಲ್ಲನೂ ನೀರು ತುಂಬ್ಕೊಂಬಿಟ್ಟಾಗ ಅದಕ್ಕೆ ಉಸಿರಾಡೋಕ್ಕಾಗ್ದೇ ಹೊರಗಡೆ ಬರಲೇಬೇಕಾಗತ್ತೆ ಅದು.